ಹ್ಮ್
ವಿಘ್ನೇಶ್ವರ ಪ್ರತಿಷ್ಠಾಪನೆ ಅಂದ್ರೆ ಮೊದಲನೇ ವರ್ಷ ಮುಸ್ಲಿಂ ಸಮಾಜದ ಬಂಧುಗಳು ವಿಘ್ನೇಶ್ವರನನ್ನ ಅವರು ಕಾಣಿಕೆಯಾಗಿ ಕೊಡ್ತಾ ಇದ್ರು, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಈ ವರ್ಷನೂ ಕೈ ತುಂಬ.
ಹಿಂದೆ ನಾವು ಹಲವಾರು ಕಾರ್ಯಕ್ರಮ ಮಾಡಿದಾಗ ನಿಲೇಶ್ಮನ್ ಸಾಬ್ರು ಇದ್ರು, ಅವರು ಪಾಪ ಹಲವಾರು ಸರಿ ನಮಗೆಲ್ಲ ಸಹಾಯನೂ ಮಾಡಿದ್ದಾರೆ.
ಹ್ಮ್
ಅದೇ ರೀತಿ ಈ ವರ್ಷ ನಮ್ಮ ಗುತ್ತಿಗೆದಾರರು ನಮ್ಮ ಇಬ್ರಾಹಿಂ ಬಾಬು ಅವರು, ಇಬ್ರಾಹಿಂ ಬಾಬು ಅವರು ಹ್ಮ್ ಇಬ್ರಾಹಿಂ ಬಾಬು ಅವರು ಈ ವರ್ಷ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ವಿಘ್ನೇಶ್ವರನ್ನ ಇಲ್ಲೇ ಕಾಣ್ತಾ ಇದೆಯಲ್ಲ, ಅವರೇ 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 ಕೊಟ್ಟಿರ್ತಕ್ಕಂಥದ್ದು.
ಇದ್ರ ಬೇರೆ ಬಾಬು ಇವ್ರ ಹಾಂ, ಈ ವಿಘ್ನೇಶ್ವರ ಅವರೇ ಇದು ಮಾಡಿದ್ದ. ಹಾಂ ಹಾಂ ಹಾಂ,
ಇದೇ ರೀತಿ ಪ್ರತಿ ವರ್ಷನೂ ಮುಸ್ಲಿಂ ಸಮಾಜದ ಬಂಧುಗಳು ಕೊಡ್ತಾರೆ. ಇನ್ನೂ ಐದು ವರ್ಷಕ್ಕೂ ನಮಗೆ ಕ್ಯೂ ಅಲ್ಲಿದೆ.
ಅವ್ರ ಬಾಂಧವ್ಯ ಅವರದಿಲ್ಲ.
ಇಲ್ಲ, ಅವರು ನಾವು ಹನುಮಂತಪ್ಪಣ್ಣವರಾಗಿರ್ಬೋದು, ನಾವಾಗಿರ್ಬೋದು, ಇಮಾಮ್ ಸಾಗಿರ್ ಇಮಾಮ್ ಸಾಬ್ ಆಗಿರ್ಬೋದು, ನಮ್ಮ ಕಿಟ್ಟಪ್ಪನವರಾಗಿರ್ಬೋದು, ಆಮೇಲೆ ನಮ್ಮ ಮಂಜಣ್ಣ ಆಗಿರ್ಬೋದು, ಇಮ್ತಿಯಾಜ್ ಆಗಿರ್ಬೋದು, ನಾವೆಲ್ಲ ಒಂದು ಅಣ್ತಮ್ಮಳಿದ್ದಂಗೆ ಇದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲ ಒಂದು ಅನ್ಯೋನ್ಯತೆಯಿಂದ ನಡ್ಕೊಂಡು ಹೋಗ್ತೀವಿ.
ಹ್ಞೂ
ಆ ಗಣೇಶನ ಇಚ್ಛೆ, ಏಕದಂತ ಗ್ರೂಪಿನ ಇಚ್ಛೆ, ಇವತ್ತು ನಾವು ಬಂದು ಇಲ್ಲಿ ನಿಂತ್ಕೊಂಡಿದ್ದೀವಿ.
ಹ್ಞೂ
ಸಮಾನತೆಯಿಂದ ಇರಬೇಕು, ಹಗರಿಬೊಮ್ಮನಹಳ್ಳಿ ಶಾಂತ ವಾತಾವರಣದಲ್ಲಿ ಇರಬೇಕು ಅನ್ನೋದು ಒಂದು ನಮ್ಮ ಆಸೆ.
ಆಯ್ತು.
ಸರಿ,
ಈಗ ಪವಾಡಿ ಹನುಮಂತಪ್ಪರು ಒಂದು ವಿಷಯ ಹೇಳಿದ್ರು. ಈಗ ನಾವು ಮುಸ್ಲಿಮು ಹಿಂದೂ ಸಮಾಜದ ಎಲ್ಲರೂ ಸೇರಿಬಿಟ್ಟು ಗಣೇಶೋತ್ಸವ ಮಾಡ್ತೀವಿ ಅಂತೇಳಿ. ಹಗರಿಬೊಮ್ಮನಹಳ್ಳಿಯಲ್ಲಿ ಇದು ಒಳ್ಳೆಯ ಬೆಳವಣಿಗೆ, ಕಳೆದ ಹತ್ತು ವರ್ಷದಿಂದ ಮಾಡ್ತಾ ಇದ್ದಾರಲ್ಲ, ಅದು ಇಂಪಾರ್ಟೆಂಟ್ ಅಲ್ವಾ? ಏನು ಅನ್ಸುತ್ತೆ ನಮಗೆ?
ಹಗರಿಬೊಮ್ಮನಹಳ್ಳಿ ಅಲ್ಲಿ ಏಕದಂತ ಗ್ರೂಪ್ ಅಂತ ಹೇಳಿದ್ರೆ ಎಲ್ಲ ಸಮಾಜದವ್ರನ್ನು ಒಗ್ಗೂಡಿಸಿ ನಡೆಸಿಕೊಂಡು ಹೋಗುವಂತ ಒಂದು ಗ್ರೂಪ್ ಇದು.
ಹ್ಞೂ
ಯಾಕಂದ್ರೆ ಹನುಮಂತಣ್ಣ ಅವರು ಹತ್ತು ವರ್ಷದಿಂದ ಈ ಏಕದಂತ ಗಣೇಶನು ಸರ್ವ ಧರ್ಮದವರ ಜೊತೆಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಹಾಗಾಗಿ ಅವರಿಗೆ ನಮ್ಮ ಸಮಾಜದ ಪರವಾಗಿ ಹಾಗೂ ಎಲ್ಲ ಸಮಾಜದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಓಕೆ.
ಇನ್ನೊಂದೇನಂತ ಹೇಳಿದ್ರೆ, ಇಲ್ಲಿರುವ ಎಲ್ಲ ಯುವಕರು, ಏಕದಂತ ಗ್ರೂಪ್ನ ಎಲ್ಲ ಯುವಕರು ಏನಿದ್ದಾರೆ ಬಹಳ ಶ್ರಮ ಪಟ್ಟು ಕೆಲಸ ಮಾಡ್ತಾರೆ.
ಹ್ಞೂ
ಇದು ಲೈಟಿಂಗ್ಸ್ ಇಂದ ಇರ್ಬೋದು, ನಾನು ಪ್ರತಿ ದಿವಸ ಬಂದು ಹೋಗ್ತಾ ಇರ್ತೀನಿ. ಯಾಕಂದ್ರೆ ಇಲ್ಲಿ ಬ್ಯಾನರ್ ಕಟ್ತಾ ಇರುವಾಗ ಕೂಡ ಹಿಂದೂ ಮುಸ್ಲಿಂ ಏನಿಲ್ಲ, ಎಲ್ಲ ಮುಸ್ಲಿಂ ಹುಡುಗರು ಇರ್ತಾರೆ, ಹಿಂದೂ ಹುಡುಗರು ಇರ್ತಾರೆ, ಎಲ್ಲರೂ ಇರ್ತಾರೆ.
ಹೌದು. ಹ್ಞೂ ಹ್ಞೂ
ಆದ್ರೂ ಕೂಡ ಗಣೇಶಿಗೆ ಕಾಲ್ ಮುಟ್ಲಾರ್ದಂಗೆ ಅವ್ರು ನೋಡ್ಕೊಂಡು ಆ ಬ್ಯಾನರಿಗೆ ಕೂಡ ಅಷ್ಟೇ ಒಂದು ಗೌರವ ನೀಡ್ತಾರೆ.
ಹ್ಞೂ ಗೌರವ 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 ಕೊಡ್ತಾರೆ.
ಅದು ಹಚ್ಚೋದ್ರಿಂದ ಹಿಡಿದು ಆಮೇಲೆ ಲೈಟಿಂಗ್ಸ್ ಇರ್ಬೋದು, ಬ್ಯಾನರ್ಸ್ ಇರ್ಬೋದು, ಇವ್ರ ಶ್ರಮ ಎಷ್ಟೈತೆ ಅಂತ ಹೇಳಿದ್ರೆ ಇಲ್ಲಿ ಬಂದು ನೋಡಿದಾಗ ಗೊತ್ತಾಗುತ್ತೆ ನಮಗೆ.
ಹ್ಞೂ ಹ್ಞೂ
ಇದು ಕಾರ್ಯಕ್ರಮ ಒಂದು ರೂಪರೇಷ ಬರಕ್ಕೆ ಈ ಒಂದು ಏಕದಂತ ಗ್ರೂಪಿನ ಎಲ್ಲ ಯುವಕರ ಶ್ರಮ ಬಹಳ ಇದೆ ಇದರಲ್ಲಿ.
ಹ್ಞೂ ಒಟ್ಟಿನಲ್ಲಿ ಊರಿನಲ್ಲಿ ಒಂದು ಐಕ್ಯತೆಯಿಂದ ಒಬ್ಬ ಗಣೇಶನ ಕುಂದ್ರಿಸಿರ ಅಂತ ಹೇಳಿದ್ರೆ ಅದು ಬಹಳ ಮೆಚ್ಚುಗೆ ಪಾತ್ರವಾಗಿರ್ತಕ್ಕಂಥ ವಿಷಯ ಅದು.
ಹೌದು ಹೌದು, ಸಮಾಜದಲ್ಲಿ ಐಕ್ಯತೆ, ಕುಟುಂಬಗಳನ್ನು ಒಗ್ಗೂಡಿಸಿ ಮತ್ತು ಸಮುದಾಯಗಳನ್ನು ಒಗ್ಗೂಡಿಸಿ ಒಂದು ರೋಮಾಂಚಕ ಹಬ್ಬದ ವಾತಾವರಣ ಸೃಷ್ಟಿಸುವುದು ಏಕದಂತ ಗ್ರೂಪ್ನವರೇ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಆಮೇಲೆ ಇನ್ನೊಂದೇನಂದ್ರೆ, ಇದೆಲ್ಲ ಕಾರ್ಯಕ್ರಮ ನಾನು ಮಾಡಲಿಕ್ಕೆ ನನಗೆ ಹಿಂದೆ ಬೆನ್ನೆಲ ಬೆನ್ನೆಲುಬಾಗಿರ್ತಕ್ಕಂಥ ಡಿಶ್ ಮಂಜಣ್ಣವರು.
ಹ್ಞೂ ಹಾಂ
ಯಾಕಂದ್ರೆ ಡಿಶ್ ಮಂಜಣ್ಣವರು ತಾವು ಎಲ್ಲ ಸ್ನೇಹಿತರು, ಒಂದೇ ಕ್ಲಾಸ್ಮೇಟ್ ಅಲ್ಲ. ಆ ಟೈಮಲ್ಲಿ ತಾವೆಲ್ಲ ಕಾರ್ಯಕ್ರಮಗಳು ಮಾಡಿದ್ರಿ. ಅದೇ ರೀತಿ ಸ್ಟಾರ್ಟಿಂಗ್ ನಾವು ಇದನ್ನ ಸ್ಫೂರ್ತಿ ಬಳಗ ಇದೆಲ್ಲ ಮಾಡೋಂಥ ಟೈಮಲ್ಲಿ ಅಲ್ಲ ಅವರೆಲ್ಲ ಜೊತೆಗೆ ನಮಗೆ ಮಂಜಣ್ಣ ಡಿಶ್ ಮಂಜಣ್ಣವರು, ಆಮೇಲೆ ನಮಗೆ ಇಪ್ಪತ್ಮೂರು ಜನ, ಇಪ್ಪತ್ಮೂರು ಪ್ಲಸ್ ಐದು ಒಟ್ಟು ಇಪ್ಪತ್ತೆಂಟು ಜನ ಪುರಸಭೆ ಸದಸ್ಯರು, ಪುರಸಭೆ ಸಿಬ್ಬಂದಿ ಏನಿದಾರಲ್ಲ ನಮ್ಗೆ ಎಲ್ಲಾ ರೀತಿಯಿಂದನೂ ಸಹಕಾರ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ ಬಹಳ ವರ್ಷಗಳಿಂದಲೂ ಅಲ್ಲ ಬಹಳ ವರ್ಷಗಳಿಂದಲೂ ಇಲ್ಲಿ ಹಾ ಹ್ಮ್ ಹ್ಮ್
ಆಮೇಲೆ ಕ್ಲೀನ್ ಮಾಡ್ತಕ್ಕಂಥದ್ದು ಇರ್ಬೋದು, ತನುಮನಧನ ಎಲ್ಲಾ ರೀತಿಯಿಂದನೂ ಟೋಟಲ್ ಇಪ್ಪತ್ತೆಂಟು ಜನ ಸರ್ವ ಸದಸ್ಯರು ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಸರಿ ಸರಿ. ಮಂಜುನಾಥ್ ಅವರೇ, ಬಹಳ ವರ್ಷಗಳಿಂದ ನೀವು ಅನೇಕ ಕಾರ್ಯಕ್ರಮಗಳನ್ನ ನಡೆಸಿದ್ರೆ ಅಲ್ವಾ ಊರಿನಲ್ಲಿ?
ಸರ್ ಹೇಳಿ ಸರ್.
ಅಲ್ಲಿ ಹಿಂದೆ ಸೀನಿಯರ್ಸ್ ಎಲ್ಲ ನಡೆಸ್ತಾ ಇದ್ರು, ಈಗ ಕೂಡ ಅದೇ ಪರಂಪರೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ಏನು ಅನ್ಸುತ್ತೆ ನಿಮಗೆ?
ಹೌದು, ಬಹಳ ಖುಷಿ ಅಂತ ಹೇಳಿದ್ರೆ ನಗರದಲ್ಲಿ ಸುಮಾರು ಐವತ್ತಕ್ಕೆ ಹೆಚ್ಚು ಗಣೇಶನನ್ನು ಕೂಡಿಸ್ತಾರೆ.
ಎಸ್.
ನಾನು ಹತ್ತು ವರ್ಷದಿಂದ ನಮ್ಮ ಹಿರಿಯರಾದಂಥ ಪವಾಡಿ ಹನುಮಂತಪ್ಪಣ್ಣವರು ಯುವಕರನ್ನ ಕಟ್ಕೊಂಡು, ಅಂದ್ರೆ ಯುವಕರು ಅಂತಂದ್ರೆ ಎಲ್ಲಾ ಜನಾಂಗದ ಎಲ್ಲಾ ಜಾತಿಯ ಹುಡುಗರು ಇಲ್ಲಿದ್ದಾರೆ.
ಹ್ಮ್ ಹ್ಮ್
ಇದು ಒಂದು ವಿಶೇಷ. ಹಂಗಾಗಿ ನಾನು ಈ ಸಂಘದಲ್ಲಿ ಹತ್ತು ಹನ್ನೊಂದು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ.
ಹ್ಮ್
ತುಂಬಾ ಖುಷಿ ಇದೆ. ನಾವು ವೈಚಾರಿಕವಾಗಿ ನೋಡಬೇಕು ಅಂತಂದ್ರೆ ಮುಸ್ಲಿಂ ಬಾಂಧವರು ಗಣೇಶನನ್ನು ಕೊಡಿಸ್ತಾ ಬಂದಿದ್ದಾರೆ.
ಹ್ಮ್
ನೆಲ್ ಇಸ್ಮಾಯಿಲ್ ಸಾಬ್ರಿಂದ ಹಿಡಿದು ನಮ್ಮ ಇಬ್ರಾಹಿಂ ಪೇಂಟರ್ ಬಾಬು ಅವರಿಗೂ ಅತಿ ಹೆಚ್ಚು ಸೇವೆ ಅಂದ್ರೆ ಇದು ಬೇಕು ನಮಗೆ ಸಾಮರಸ್ಯ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಇವತ್ತು ಜಾತಿ ಜಾತಿಗಳ ನಡುವೆ ಸಂಘರ್ಷ ಈರ್ಷ್ಯರ ಸಂದರ್ಭದಲ್ಲಿ ಭಾವೈಕ್ಯತೆಯಿಂದ ಅನ್ಯ ಧರ್ಮದವರು ಕೂಡ ಹಿಂದೂ ಧರ್ಮಕ್ಕೆ ವಿಘ್ನೇಶ್ವರನನ್ನು ಕೊಡಿಸಿ ಸೇವೆ ಮಾಡೋದು ವಿಶೇಷ.
ಎಸ್. ಹ್ಮ್ ಹ್ಮ್
ಹಿಂಗಾಗಿ ನಾವೆಲ್ಲ ಸಮಾನ ಮನಸ್ಕರಿಂದ ಕೆಲಸ ಮಾಡೋದು ಈ ನಮ್ಮ ಏಕದಂತ ಗ್ರೂಪ್ ಅಂತ ಹೇಳ್ತೀವಿ.
ಹ್ಮ್
ಜೊತೆಗೆ ಏನಂದ್ರೆ ವಿಶೇಷ ಅಂತಂದ್ರೆ ಮೆರವಣಿಗೆ ಸಂದರ್ಭದಲ್ಲಿ ನಮ್ಮ ಮುಸ್ಲಿಂ ಬಾಂಧವರಿಂದ ವಿಘ್ನೇಶ್ವರನಿಗೆ ಪೂಜೆ ಆಗುತ್ತೆ ಬೈಪಾಸ್ ಸರ್ಕಲ್ ಅಲ್ಲಿ.
ಬೈಪಾಸ್ ಸರ್ಕಲ್ ಅಲ್ಲಿ.
ಹೌದು, ಕಳೆದ ಹತ್ತು ವರ್ಷದಿಂದ ಅವರೆಲ್ಲ ಬಂದು ನಮ್ಮ ಹಿಂದೂ ಸಂಪ್ರದಾಯದಂತೆಯೇ ಎಲ್ಲಾ ಇಸ್ಲಾಂ ಧರ್ಮದ ಮುಖಂಡರು ಬಂದು ಮುಸ್ಲಿಂ ಸಮಾಜದವರು ಪೂಜೆ ಮಾಡ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಅದು ಇಡೀ ಕರ್ನಾಟಕದಲ್ಲೇ ವಿಶೇಷ. ಹಂಗಾಗಿ ನಮ್ಮ ಏಕದಂತ ಗ್ರೂಪ್ ಯಾವುದೇ ಒಂದು ಗಲಾಟೆ ಇಲ್ದೇನೆ ಅತ್ಯಂತ ವಿಜೃಂಭಣೆಯಿಂದ ಹತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ.
ಹ್ಮ್
ಇದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ಪವಾಡಿ ಹನುಮಂತಣ್ಣವರಾಗಿರ್ಬೋದು, ಬಾಬು ಇಮ್ತಿಯಾಜ್ ಇಮಾಮ್ ಸಾಬ್ ಮತ್ತು ನಮ್ಮ ಡಿಶ್ ಮಂಜಣ್ಣವರು, ನೆಲ್ ಇಸ್ಮಾಯಿಲ್ ಸಾಬ್ರು, ಇವರೆಲ್ಲರ ಇದರಿಂದ ಅತ್ಯದ್ಭುತವಾದಂಥ ಒಂದು ಯುವ ಸಂಘಟನೆ ಇಲ್ಲಿ ರಚನೆ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಒಟ್ಟಿನಲ್ಲಿ ಹಗರಿ ಬೊಮ್ಮನಹಳ್ಳಿಯನ್ನ ಸೌಹಾರ್ದಯುತವಾಗಿ ವಾತಾವರಣ ಮಾಡೋದ್ರಲ್ಲಿ ನೀವೆಲ್ಲರೂ ಶ್ರಮ ವಹಿಸ್ತಾ ಇದ್ದೀರ.
ಹೌದು ಹೌದು.
ಹಾ ಹೇಳ್ರಿ ಇಮಾಮ್ ಸಾಬ್ ಅವ್ರೆ.
ಇದು ಏಕದಂತ ಗ್ರೂಪನ್ನು ಕಳೆದ ಹತ್ತು ವರ್ಷದಿಂದ ಇದೇ ರೀತಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ.
ಹ್ಮ್
ಇದು ನಾವು ಜೊತೆಗಿದ್ದು ಇದೇ ರೀತಿ ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್
ಇದು ಏನಂದ್ರೆ ಇದು ಹಗರಿಬೊಮ್ಮನಹಳ್ಳಿಗೆ ಒಂದು ವಿಶೇಷವಾದ ಇದು ಮೆಸೇಜ್ ಅಂತ ಅನ್ಕೊಂತೀನಿ ನಾನು.
ಹ್ಮ್ ಹಾ
ಇದೇ ರೀತಿ ಎಲ್ಲರೂ
ಅದ ನಿಮ್ಮಲ್ಲಿ ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಇಲ್ಲ.
ಭೇದ ಭಾವ ಯಾವುದೂ ಇಲ್ಲ.
ಹಾ
ಏಕದಂತ ಗ್ರೂಪ್ನವ್ರು ಏನ್ ಮಾಡ್ತಾರಲ್ಲ ಇದೇ ರೀತಿನ ಹಗರಿಬೊಮ್ಮನಹಳ್ಳಿಯಲ್ಲಿ ಎಲ್ಲ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಆ ಜನ ಈ ಜನ ಅಂತ ಎಲ್ಲರೂ ಜೊತೆಗೂಡಿಸ್ಕೊಂಡು ಮಾಡ್ಕೊಂಡು ಹೋದ್ರೆ ಇನ್ನು ಇದು ನಮ್ಮ ದೇಶಾದ್ಯಂತ ಹೆಸರುವಾಸಿ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾ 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 ಹಾ
ಅದೇ ರೀತಿ.
ಓಕೆ.
ನಮ್ಮ ಹೆಸರು ಶಿವಶಂಕರ ಸ್ವಾಮಿ ಅಂತೇಳಿ.
ಹಾ
ನಾವು ಹತ್ತು ವರ್ಷದಿಂದ ಇಲ್ಲಿ ಏಕದಂತ ಗಣಪನ ನಾವೇ ಅರ್ಚನೆ ಪೂಜೆ ಮಾಡ್ತಾ ಇರೋದು.
ಹ್ಮ್
ಆ ಗಣೇಶ ವಿಘ್ನೇಶ್ವರ ಇವರು ಹನುಮಂತಪ್ಪ ಅಂತೇಳಿ ಇವರು ಇವರು ಎಲ್ಲ ಸಾರಿತ್ತೆ ಇವ್ರು.
ಹ್ಮ್ ಇವತ್ತು ನೋಡ್ತಾ ಇದ್ವಲ್ಲ, ಇಲ್ಲ ಹಿಂದೂ ಮುಸ್ಲಿಮ್ಸ್ ಇಬ್ಬರು ಕೂಡ್ಕೊಂಡ್ಬಿಟ್ಟಿದ್ದಾರೆ.
ಹೌದೌದು.
ಆ ಎರಡು ಎರಡು ಸಮಾಜದವ್ರು ಸೇರಿ ಇಲ್ಲಿ ಸಮಾಜದ ಜನರು ಸೇರ್ಬಿಟ್ಟು ಈ ಗಣೇಶನ ಹತ್ತು ವರ್ಷದಿಂದ ಮಾಡ್ತಾ ಇದಾರೆ ಅಂತೇಳಿ, ಅದಕ್ಕೇನ್ ಹೇಳ್ತೀರಾ?
ಅಂದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ, ಈ ಆಕ್ಚುಲಿ ಮುಂಚೆ ಹೇಳ್ಬೇಕಂದ್ರೆ ಮು- ಮುಖ್ಯವಾದದ್ದು ಗಣೇಶನ ಈ ಮುಸ್ಲಿಮ್ಸ್ ಬಾಂಧವರು ಕೊಡಿಸ್ತಾ ಇದ್ರು.
ಹ್ಮ್ ಹೌದು.
ಅದ ಇದು ಎಲ್ಲಿ ಆ ಥರ ಇಲ್ಲ.
ಹೌದು.
ಒಟ್ಟು ಏನೋ ಹನುಮಂತಪ್ಪ ಅವರು ಅವರ ಸಾರಥ್ಯದಿಂದ ಎಲ್ಲ ಎಲ್ಲ ಜನಾಂಗನ ಒಗ್ಗೂಡಿಸ್ಕೊಂಡು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇದುವರೆಗೂ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಜಾಸ್ತಿ ಆಗ್ತಾ ಇದೆ ಮತ್ತು ಈ ಬಳಗನೂ ಜಾಸ್ತಿ ಆಗ್ತಾ ಇದೆ.
ಹಾಂ, ಇದೆಲ್ಲ ಆಗ್ತಾ ಇದೆ. ಹ್ಮ್ ಹ್ಮ್
ನಮ್ಮ ಹರಿಬಾಬು ಸರ್ಲಿಂದ ಸಹಕಾರ ಹಿಡ್ಕೊಂಡು ಈಗಿರ್ತಕ್ಕಂಥ ಎಸ್ ಪಿ ಸಾಹೇಬರು, ಅಡಿಷನಲ್ ಎಸ್ ಪಿ ಅವರು ಇರ್ಬೋದು, ಡಿ ಎಸ್ ಪಿ ಇರ್ಬೋದು, ಆಮೇಲೆ ಈಗಿರ್ತಕ್ಕಂಥ ಸಿ ಪಿ I Vikas Lamani ಅವರು ಇರ್ಬೋದು, ಪಿ ಎಸ್ I Adibavi Basavaraj sir ಇರ್ಬೋದು.
ಹ್ಮ್ ಹ್ಮ್ hmm ಹ್ಮ್
ಆಮೇಲೆ ಈಗ ಒಂದು ಈಗ ಮೂರು ಜನ ಡಿ ಎಸ್ ಪಿಗಳು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ವೆಂಕಟಪ್ಪ ನಾಯ್ಕ ಅಂತ ಹೇಳಿ Harapanahalli D S P ಅವರು ನಿನ್ನೆ ಮೂವತ್ತನೇ ತಾರೀಕು ರಾಷ್ಟ್ರಪತಿ ಪದಕ ಪಡೆದ್ರು.
Harapanahalli D S P, ಹೌದು
ಅವರು ಹಲವಾರು ಪದಕಗಳನ್ನು ಪಡೆದಿದ್ದಾರೆ, ಅವ್ರಿಗೆ ಇನ್ವೈಟ್ ಮಾಡಿದ್ವಿ.
ಹೌದು, ರಾಷ್ಟ್ರಪತಿ ಪದಕ ಪಡೆದವರು. ಹ್ಮ್
ಅದೇ ರೀತಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಕೊಂಬಂದ್ವಿ. ಅದರಲ್ಲಿ ತಮ್ಮೆಲ್ಲರ ಸಹಕಾರ.
ಎಸ್
ಆಮೇಲೆ ಈ ಒಂದು ಕಾರ್ಯಕ್ರಮ ನಡಲಿಕ್ಕೆ ನಮಗೆ ಸ್ಥಳದಾನಿಗಳು ಶ್ರೀಮತಿ ನಳಿನ ಶ್ರೀ ಮಂಗನಹಳ್ಳಿ ಸಂಜೀವಮೂರ್ತಿ ಅಂತೇಳಿ ಶ್ರೇಷ್ಠಿ ನಮ್ಮ ಮಂಗನಹಳ್ಳಿ ರಾಘವೇಂದ್ರ ಇದೇ ಪ್ಲೇಸಲ್ಲಿ ಪಾಪ ಅವ್ರು ಯಾರಿಗೂ ಏನು ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲ.
ಹ್ಮ್ ಎಸ್ ಅಂದ್ರೆ ಹತ್ತು ವರ್ಷಗಳಿಂದ ಇದೇ ಪ್ಲೇಸ್ ಅಲ್ಲಿ ಕೂರಿಸ್ತಾ ಇದ್ದಾರೆ ಇದೇ.
ಪ್ರತಿ ವರ್ಷ ಬಂದ ತಕ್ಷಣ ಅವ್ರ ಮನೆಗೆ ಹೋದ ತಕ್ಷಣ ಗೌರವಯುತವಾಗಿ ಕರೆದು ಕಾಫಿ ಕುಡಿಸಿ ನಮಗೆ ಈ ಸ್ಥಳವನ್ನ ನೀಟಾಗಿ ಎಲ್ಲ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ.
ಹ್ಮ್
ಅದು ಹೆಮ್ಮೆ ಇದೆ, ಸೆಂಟ್ರಲ್ ಪ್ಲೇಸ್ ಇದೆ ಹಗರಿಬೊಮ್ಮನಹಳ್ಳಿಯಲ್ಲಿ ಇರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ತಾವೆಲ್ಲ ನೋಡಿರ್ಬೋದು. ಈಗ ಕೂಡ್ಲಿ ಸರ್ಕಲ್ ಅಂತ ಹೇಳಿದ್ರೆ ಬಹಳ ಜನ ಮಾತಾಡ್ತಾರೆ. ವಿಜಯಣ್ಣ ಏನ್ ಮಾತಾಡ್ತಾರೆ ಅಂತ ಹೇಳಿದ್ರೆ, ಈ ಮೈಸೂರು ಉತ್ಸವ ನೋಡ್ದಂಗೆ ಆಗ್ತೈತೆ ವೆಲ್ಡ್ ರೋಡ್ ಅಂತ ಹೇಳಿ.
ಹ್ಮ್ ಏಕದಂತ ಗ್ರೂಪ್ ಅಲ್ಲಿ. ಹೌದೌದು, ನಾ ಲೈಟಿಂಗ್ ಅರೇಂಜ್ಮೆಂಟ್ ಅಲ್ಲಿ ಈ ಸರ್ತಿ ಬಹಳ ಜಗಮಗ ಇರ್ತಿ, ಬಹಳ ಚೆನ್ನಾಗಿದೆ.
ಇಲ್ಲ, ನಮ್ಮಲ್ಲಿ ದಾನಿಗಳು ಹೆಂಗಿದಾರೆ ಅಂದ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ಒಳ್ಳೊಳ್ಳೆ ದಾನಿಗಳು ಇದಾರೆ.
ಹಾ ಹ್ಮ್
ಅವ್ರು ಹೆಂಗ ಅಂತ ಹೇಳಿದ್ರೆ, ನಾವು ಮಾಡಕ್ ಆಗ್ಲಿದ್ರೆ ಚಿಂತಿಲ್ಲ, ಕಾರ್ಯಕ್ರಮನ ಮಾಡೋರಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕಂತಕ್ಕಂಥ ಮನೋಭಾವ ಬಹಳ ಜನರಲ್ಲಿದೆ.
ಹ್ಮ್ ಹ್ಮ್
ಈಗ ನಾವು ಮಾಡೋದೇನು ದೊಡ್ಡದಲ್ಲ, ಬಟ್ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡದು.
ಹ್ಮ್ ಹ್ಮ್
ಇವತ್ತು ಬಹಳ ಜನ ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಹ್ಮ್
ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಾಳೆ ನಮ್ಮ ಮಂಗಳವಾರ ಎರಡನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೇವೆ. ಅದರಲ್ಲಿ ಅಧ್ಯಕ್ಷತೆ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಹರಪನಹಳ್ಳಿ ಜನಪ್ರಿಯ ಶಾಸಕರು ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಅವರ ಮನೆಯವರು ಇದು ಡಾಕ್ಟರ್ ಮಲ್ಲಿಕಾರ್ಜುನ್ ಸರ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಉದ್ಘಾಟನೆಯನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿ ಅಧಿಕಾರರು, ನೀರಾವರಿ ಅಧಿಕಾರ ಆಗಿರ್ತಕ್ಕಂಥ ಎಸ್ ಭೀಮನಾಯಕ್ ಸರ್ ಅವರು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರ ಜೊತೆಗೂಡಿ ನಮ್ಮ ಪಟೇಲ್ರದ್ದು ಬಹಳ ಇಲ್ಲೆಲ್ಲ ಸಹಕಾರ ಇದೆ ಪಕ್ಷಾತೀತವಾಗಿ.
ಹಾ ಹೌದೌದು, ಅವರು ಬಿಜೆಪಿಯಲ್ಲಿ ಗುರ್ಸ್ಕೊಂಡರು,
ನಮ್ಮ ರಾಜು ಪಟೇಲ್ ಅವರು ಅಲ್ಲ, ಬಿಜೆಪಿ ಕಾಂಗ್ರೆಸ್ ಅಂತ ಏನ್ ಬರ್ತ ಈಗ ಒಂದ್ ಅಲ್ಲಲ್ಲ, ಇಲ್ಲ ಇಲ್ಲ
ನೀವೆಲ್ಲ ಕಾಂಗ್ರೆಸ್ನಾಗಿದ್ದಾರೆ, ಎಲ್ಲರೂ ಸೇರಿ ಮಾಡ್ತಾರೆ. ಆಮೇಲೆ ರೇರ್ ಕಾಂಬಿನೇಷನ್ ಅಂದ್ರೆ ಏನ್ ಗೊತ್ತಾ, ಹಿಂದೂಗಳು ಮತ್ತು ಮುಸ್ಲಿಮ್ಸರು ಎಲ್ಲಾ ಜನರು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಇದು ರೇರ್ ಕಾಂಬಿನೇಷನ್.
ಇಲ್ಲ.
ಆದ ಮೇಲೆ ಅಲ್ಲಿ ಟ್ಯಾಂಕರ್ ಹತ್ರ ಇಡಬೇಕು. ಸ್ವಚ್ಛತೆಯನ್ನ ಕಾಪಾಡಬೇಕು. ಎಲ್ಲರೂ ಬಂದು ಪ್ರಸಾದವನ್ನು ಸ್ವೀಕರಿಸಿ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಏಕದಂತ ಗ್ರೂಪ್ನ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಪಕ್ಷದ ಪರಿಕಲ್ಪನೆಯನ್ನು ಹತ್ತು ಬಹುಮಾನಗಳನ್ನು ಲಕ್ಕಿ ಡ್ರಾದ ಮೂಲಕ ನಾವು ಕೊಡಬೇಕು ಅಂತ ಹೇಳಿ ವಾಸವಿ ಸಂಘ ನಾಲ್ಕನೇ ಬಹುಮಾನದ ಅಲ್ಲಿ ಪ್ರಸಾದವನ್ನ ಪ್ರಸಾದವನ್ನು ಸ್ವೀಕಾರ